ಈ ಒಂದು ದಲಿತ ಸಂಘಟನೆಗಳು, ಬುದ್ಧಿವಂತ ಜೀವಿಗಳು, ಇಂಟೆಲೆಕ್ಚುಯಲ್ಸ್ಗಳು, ಪ್ರೊಫೆಸರ್ಗಳು, ಹಲವಾರು ಸಂಘಟನೆಗಳು, ಅದರ ಜೊತೆ ಕಾಂಗ್ರೆಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಎಲ್ಲ ಸೇರಿ ಈ ಒಂದು ದಿನ ಒಂದು ಬೃಹತ್ ಪ್ರತಿಭಟನೆಯನ್ನು ನಾವು ಮಾಡಿದ್ದೇವೆ. ಇದು ಇದು ಬಂದನ್ನು ಮಾಡಿದ್ದೇವೆ. ಇದರ ಉದ್ದೇಶ ಏನು, ಕೇಂದ್ರ ಸಚಿವ ಅಮಿತ್ ಶಾ ಒಬ್ಬ ಅವಿವೇಕಿ, ಅಂತಹ ಒಬ್ಬ ಅವಿವೇಕಿ ಗೃಹ ಮಂತ್ರಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನ ರಾಜ್ಯಸಭೆಯಲ್ಲಿ ದಿನಾಂಕ ಹದಿನೇಳು ಹನ್ನೆರಡು ಇಪ್ಪತ್ನಾಲ್ಕರಂದು ಹೇಳಿದ್ದು, ಇದು ಅವರು ಇದರಿಂದ ಇದರ ಅವರು ದೇಶದ್ರೋಹವನ್ನು ಮಾಡಿದಂತಾಗಿದೆ. ಸಂವಿಧಾನ ವಿರೋಧಿಯನ್ನಾಗಿ ನಾವು ಅವರನ್ನ ಪರಿಗಣಿಸಿದ್ದೇವೆ. ಇಂತಹ ಹೇಳಿಕೆ ನೀಡಿರತಕ್ಕಂಥ ಅಮಿತ್ ಶಾ ಅವರ ವಿರುದ್ಧ ಯಾವುದೇ ಒಬ್ಬ ನಾಯಕರು ಇದುವರೆಗೂ ಗ- ಗಮನ ಹರಿಸಿಲ್ಲ, ಅವರು ಕ್ಷಮೆಯನ್ನು ಸಹ ಕೇಳಿಲ್ಲ. ಪ್ರಧಾನಮಂತ್ರಿಗಳಾಗ್ಲಿ ಆದಿ ಆಗಿ ಅವರನ್ನ ಕ್ಷಮೆ ಕೇಳುವಂತೆ ಒತ್ತಾಯಿಸಲಿಲ್ಲ, ಅವರ ರಾಜೀನಾಮೆಯನ್ನು ಪಡೆದಿಲ್ಲ. ಆ ಕಾರಣದಿಂದ ನಾವು ಈಗಾಗಲೇ ಕಾಂಗ್ರೆಸ್ ಪಕ್ಷ ಹಾಗೂ ಹಲವಾರು ಸಂಘಟನೆಗಳು ಸೇರಿ ಹಲವಾರು ಕಾರ್ಯಕ್ರಮಗಳನ್ನ, ಪ್ರತಿಭಟನೆಗಳನ್ನ ಇದುವರೆಗೂ ನಾವು ಮಾಡಿದ್ದೇವೆ. ಆ ಪ್ರತಿಭಟನೆ ಹಿನ್ನೆಲೆ ಅವರನ್ನ ರಾಜೀನಾಮೆ ಒತ್ತಾಯ ಹಾಗೂ ಅವರ ಕ್ಷಮಾಪಣೆಯನ್ನು ಕೇಳಬೇಕು. ಒಂದು ವೇಳೆ ಅವರು ಕೇಳಲಿಲ್ಲ ಅಂದ್ರೆ ಅವರ ವಿರುದ್ಧ ರಾಜ್ಯಾದ್ಯಂತ ನಿರಂತರ ಚಳುವಳಿಯನ್ನು ನಾವು ಮಾಡ್ತಾ ಇದ್ದೇವೆ. ಆ ಕಾರಣದಿಂದ ನಾವು ಮ- ಪ್ರಧಾನಮಂತ್ರಿಗಳಿಗೆ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಹಾಗೆ ಈಗಾಗಲೇ ರಾಷ್ಟ್ರಪತಿಗಳಿಗೆ ಹಲವಾರು ಸಂಘಟನೆಗಳು ಮತ್ತೆ ನಮ್ಮ ಕಾಂಗ್ರೆಸ್ನ ರಿಸರ್ಚ್ ವಿಂಗ್ ಏನಿದೆ, ಆ ಮೂಲಕ ನಾವು ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನ ಈಗಾಗಲೇ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಸಲ್ಲಿಸಿದ್ವಿ. ಅವರ ರಾಜೀನಾಮೆಗೆ ಒತ್ತಾಯವನ್ನು ಮಾಡಿದ್ದೇವೆ. ಒಂದು ವೇಳೆ ಅವರು ರಾಜೀನಾಮೆಯನ್ನು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಈ ಚಳವಳಿ ತೀವ್ರವಾಗಿ ಆಗುತ್ತೆ ಅನ್ನೋದನ್ನ ನಾನು ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಮ- ಮ- ಈಗಾಗಲೇ ಬಿಜೆಪಿ ನಾಯಕರುಗಳು, ಜೆಡಿಎಸ್ ನಾಯಕರುಗಳು ಏನು ಅಮಿತ್ ಶಾ ಅವರ ಹೇಳಿಕೆಯನ್ನ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇದು ನಿಜವಾಗ್ಲೂ ಅವರ ಗುಲಾಮಗಿರಿ ಅಂತೇಳಿ ನಾನಾದ್ರೂ ಭಾವಿಸ್ತಾ ಇದ್ದೇನೆ. ಅಂತಹ ನಾಯಕರ ವಿರುದ್ಧ ನಾವೆಲ್ಲರೂ ಸೆಡ್ಡು ಹೊಡಿಬೇಕು, ಅವರ ವಿರುದ್ಧ ನಾವು ನಿರಂತರವಾಗಿ ಹೋರಾಟ ಮಾಡಬೇಕು ಅಂತೇಳಿ ನಾವು ನಿರ್ಧಾರವನ್ನು ಮಾಡಿ ಈ ಒಂದು ದಿನ ಈ ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡಿ ಮೈಸೂರನ್ನ ಬಂದ್ ಮಾಡಿಸಿದ್ದೇವೆ. ಸಂಪೂರ್ಣವಾಗಿ ಬಂದ್ ಆಗಿದೆ. ಇದು ನಿಜವಾಗ್ಲೂ ಅಮಿತ್ ಶಾ ವಿರುದ್ಧ ನಾವು ಮಾಡಿರ್ತಕ್ಕಂಥ ಗೆಲುವು ಅನ್ನೋದು ಇದರಿಂದ ಗೊತ್ತಾಗ್ತಾ ಇದೆ.
ಸರ್, ಈಗ ಈ ಪ್ರಕರಣ ಶುರುವಾಗಿ ಹೆಚ್ಚು ಕಮ್ಮಿ ಹದಿನೈದು ದಿನದ ಮೇಲಾಯ್ತು. ಇಡೀ ರಾಷ್ಟ್ರದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಆದ್ರೂ ಕೂಡ ಅಮಿತ್ ಶಾ ಅವರು ಕನಿಷ್ಠ ಕ್ಷಮೆ ಕೇಳಿಲ್ಲ. ಮತ್ತೆ ಅವರ ಪಕ್ಷದವರು ಕೂಡ ತಪ್ಪು ಅಂತ ಹೇಳ್ತಾ ಇಲ್ಲ. ಏನಿರ್ಬೋದು?
ಏನಿರ್ಬೋದು ಅಂದ್ರೆ ಅವರ ಅಜೆಂಡಾನೇ ಅದು, ಆರ್ ಎಸ್ ಎಸ್ ಅಜೆಂಡಾ. ಅವರು ಈಗಾಗಲೇ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರು. ಅವಿವೇಕಿ ಅನಂತ್ ಕುಮಾರ್ ಹೆಗಡೆ, ಅದನ್ನು ಅವರು ಪ್ರಧಾನಮಂತ್ರಿಗಳು ಅವನನ್ನ ಯಾವುದೇ ರೀತಿ ಕ್ಷಮೆಯನ್ನು ಕೇಳಿಸ್ಲಿಲ್ಲ, ಅವನ ವಿರುದ್ಧ ಯಾವುದೇ ಕ್ರಮ ತಗೊಳ್ಳಿಲ್ಲ. ಇದಕ್ಕೆ ಕಾರಣ ಆರ್ ಎಸ್ ಎಸ್ ನವರು ಅವರ ಹಿನ್ನೆಲೆಯಿಂದ ಇದ್ಕೊಂಡು ಇಂಥವರ ಹೇಳಿಕೆಗಳನ್ನು ಕೊಡಿಸಿ ಆ ಮೂಲಕ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮ್ಮ ಸಂವಿಧಾನದ ವಿರುದ್ಧವಾಗಿ ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇದನ್ನು ನಾವು ಎಲ್ಲ ವರ್ಗದವರು ಸಹ, ಯಾಕಂದ್ರೆ ಕೇವಲ ಡಾಕ್ಟರ್ ಅಂಬೇಡ್ಕರ್ ಅವರು ಕೇವಲ ದ- ದಲಿತ ನಾಯಕರಲ್ಲ, ಇಡೀ ಜಗತ್ತಿಗೆ ನಾಯಕರು. ಹಾಗೆ ಎಲ್ಲ ವರ್ಗದ ನಾಯಕರು. ಮೀಸಲಾತಿಯನ್ನ ಪ್ರತಿಯೊಂದು ವರ್ಗಕ್ಕೆ ನೀಡಿದಂತ ಮಹಾನ್ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂತಹ ಮಹಾನ್ ನಾಯಕರಿಗೆ, ವಿಶ್ವ ನಾಯಕನಿಗೆ, ವಿಶ್ವಜ್ಞಾನಿಗೆ ಅವಮಾನ ಮಾಡಿರ್ತಕ್ಕಂಥ ಇಂಥ ಫೋರ್ ಟ್ವೆಂಟಿ ಅಮಿತ್ ಶಾಗೆ ನಾವು ಧಿಕ್ಕಾರವನ್ನ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ. ಪ್ರಧಾನಮಂತ್ರಿಗಳು ಇನ್ನು ಮುಂದೆ ಈ ತಕ್ಷಣ ಇದ್ರ ಬಗ್ಗೆ ಕ್ರಮ ತಗೊಳ್ಳದೇ ಇದ್ರೆ ರಾಜ್ಯಾದ್ಯಂತ ನಾವು ನಿರಂತರ ಹೋರಾಟ ಮಾಡ್ತೀವಿ. ಈಗ ಅವರನ್ನು ಗಡಿಪಾರು ಮಾಡಿ ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಮತ್ತೆ ನಮ್ಮ ರಿಸರ್ಚ್ ವಿಂಗ್ ಇಂದ ಏನು ಸಂಶೋಧನಾ ವಿಭಾಗ ಮೈಸೂರು ಜಿಲ್ಲೆನಲ್ಲಿದೆ, ರಾಜ್ಯಾದ್ಯಂತ ಒಂದು ಕೋಟಿಗೂ ಅಧಿಕ ಕೋಟಿಗೂ ಸಹಿ ಸಹಿ ಚಳವಳಿಯನ್ನು ಮಾಡಿ ಮನವಿ ಪತ್ರವನ್ನ ಅದರ ಜೊತೆಯಲ್ಲಿ ರಾಷ್ಟ್ರಪತಿಗಳಿಗೆ ಕಳಿಸ್ಲಿಕ್ಕೆ ನಾವೆಲ್ಲ ತ- ತಯಾರಾಗಿದ್ದೀವಿ. ತಕ್ಷಣ ಮ- ಪ್ರಧಾನಮಂತ್ರಿಗಳು, ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳು ಇವರ ಮೇಲೆ ಶಿಸ್ತು ಕ್ರಮವನ್ನು ತೆ- ತೆಗೆದುಕೊಳ್ಬೇಕು. ಅವರ ಮೇಲೆ ದೌರ್ಜನ್ಯ ಕೇಸನ್ನು ಹಾಕ್ಬೇಕು. ನಮ್ಮ ಅಮಿತ್ ಶಾ ಅಂತ ನೀಚರನ್ನ ಈ ರಾಜ್ಯದಲ್ಲಿ ಸಂಪುಟದಲ್ಲಿ ಇರಿಸ್ಕೊಳ್ಬಾರ್ದು ಅಂತ ಹೇಳಿ ನಾನು ಈ ಮೂಲಕ ನಾನು ಒತ್ತಾಯವನ್ನು ಮಾಡ್ತೇನೆ.
ಈಗ ಬಿಜೆಪಿ ಗೆದ್ದ.